ನಮಸ್ತೆ, ಮಂಜುಳಾ. ಯೋಗ ಮಾಡ್ತಿರೋದ್ರಿಂದ ನನಗೆ ದಿನವಿಡೀ ಆ್ಯಕ್ಟಿವ್ ಆಗಿರ್ಬೋದು, ಮತ್ತು ಏನಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೋದು, ಮತ್ತು ಲೇಸಿನೆಸ್ ಅನ್ನೋದು ಇರೋದಿಲ್ಲ. ನೋವು ಅಂತಲೇ ನಾನು ಯೋಗ ಶುರು ಮಾಡಿದ್ದು. ಬಟ್ ನಾನು ಡಾಕ್ಟ್ರು ನಾನು ನಾನು ಯೋಗ ಶುರು ಮಾಡಿದಾಗ ಇವಾಗ ಒಂದೂವರೆಯಿಂದ ಎರಡು ವರ್ಷ ಆಯಿತು, ನಾನು ನೀ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀನಿ. ಆ ಎರಡು ವರ್ಷದ ಹಿಂದೆ ನಾನು ಬೆಲ್ಟ್ ಯೂಸ್ ಮಾಡ್ತಾಯಿದ್ದೆ. ಮತ್ತು ನೀ ನನಗೆ ಕೆಳಗಡೆ ಕುತ್ಕೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಎಲ್ಲ ಬೆಲ್ಟ್ ವಿತೌಟ್ ಬೆಲ್ಟ್ನು ಎಲ್ಲ ಕೆಲಸಗಳನ್ನೂ ಮಾಡ್ಕೋತಿದ್ದೀನಿ. ಇವಾಗ ನನಗೆ ಸೊಂಟ ನೋವು, ಥೈರಾಯ್ಡ್ ಇತ್ತು. ಥೈರಾಯ್ಡು ನಾನು ಡೋಸೇಜ್ ಜಾಸ್ತಿ ತೊಗೊಂಡಿದ್ದೆ. ಇವಾಗ ಡೋಸೇಜ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಅದ್ರ ಅದ್ರ ಜೊತೆಗೆ ನಾನು ಇನ್ನೊಂದು ನಿದ್ರೆ ಸರಿಯಾಗಿ ಬರ್ತಾ ಇರಲಿಲ್ಲ. ಇವಾಗ ನಿದ್ರೆನೂ ತುಂಬ ಚೆನ್ನಾಗಿ ನಿದ್ರೆನೂ ಬರ್ತಾ. ಟ್ವೆಂಟಿ ಒನ್ ಡೇಸ್ದು ಡಯಟ್ ಚಾಲೆಂಜಲ್ಲಿ ನಾನು ಎಂಟರಿಂದ ಹತ್ತು ಕೆ ಜಿ ತೂಕ ಕಡಿಮೆ ಮಾಡ್ಕೊಂಡಿದ್ದೀನಿ. ನಾನು ಸ್ಟಾರ್ಟಿಂಗ್ ನಾನು ಏಯ್ಟಿ ಕೆ ಜಿ ಇದ್ದೆ, ಇವಾಗ ನಾನು ಸಿಕ್ಸ್ಟಿ ಏಯ್ಟ್ ಇದ್ದೀನಿ. ಅಂದರೆ ಚಾ ಡಯಟ್ ಚಾಲೆಂಜಲ್ಲಿ ನಾನು ಸೆವೆಂಟಿ ಟೂ ಇಂದ ಸೆವೆಂಟಿವರೆಗೆ ಇದ್ದೆ ನಾನು ಅವಾಗ. ಇವಾಗ ನಾನು ಸಿಕ್ಸ್ಟಿ ಏಯ್ಟ್ ಬಂದಿದ್ದೀನಿ. ಮತ್ತು ಯೋಗ ಮಾಡೋದ್ರಿಂದ ನೀವು ಏನು ತೂಕ ಆಯ್ತೋ ಆ ತೂಕನ ಅದೇ ತೂಕ ಮೇಂಟೈನ್ ಮಾಡ್ಬೋದು, ಕಾನ್ಸ್ಟೆಂಟಾಗಿ ಅದೇ ಇಟ್ಕೋಬೋದು, ಅಥವಾ ಇನ್ನೂ ಆಹಾರ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಇನ್ನೂ ಕಡಿಮೆ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ನನಗೆ ಇಷ್ಟೆಲ್ಲ ಅನುಕೂಲಗಳಾಗೈತೆ. ನೀವುಗಳು ಯೋಗ ಮಾಡಿ, ನೋವುಗಳು ಮತ್ತು ರೋಗಗಳನ್ನ ದೂರ ಮಾಡಿ. Thank you.